ನಮಗೆ ಎಂಥ ಪರಿಸ್ಥಿತಿ ಒದಗಿಸಿದೆ ತಂದೆ. ಅಣ್ಣ ತಮ್ಮರ ಮಧ್ಯೆ ಬಿರುಗಾಳಿ ಬೀಸಿ ನಮ್ಮ ಸಂಸಾರ ಎಲ್ಲ ಒಡೆದ ನುಚ್ಚು ನೂರಾಗಿ ಮಾಡಿಬಿಟ್ಟೆ ಅಲ್ಲ ತಂದೆ, ಒಡೆದು ಮುಚ್ಚು ನೂರಾಗಿ ಮಾಡಿ. ನಾನು ನಿನಗೆ ಮಾಡಿದ ಅನ್ಯಾಯ ಆದ್ರೂ ಏನು ತಂದೆ, ಮಾಡಿದ ಅನ್ಯಾಯ ಆದ್ರೂ ಏನು? ಈ ನಮ್ಮ ತುಂಬಿದ ಕುಟುಂಬ ಯಾವತ್ತು ಹೀಗೆ ಇರುವಂತೆ ಮಾಡು ತಂದೆ, ಹೀಗೆ ಇರುವಂತೆ ಮಾಡು.
ಓ, ಈ ಸುಂದರವಾದ ಸಮಾಜದ ಸಮಯದಲ್ಲಿ ಸೀತೆ ಒಬ್ಬಳೇ ನಿಂತಿದ್ದಾಳೆ. ಇವಳನ್ನು ದಕ್ಕಿಸಿಕೊಳ್ಳಲು ಇದೊಂದು ಒಳ್ಳೆಯ ಸಮಯ. ಈ ಸೀತೆಗೆ ಹಣದ ಆಸೆ ತೋರಿಸಿ ಆ ನೀರಾವರಿ ಯೋಜನೆಗೆ ನಿಂತಿರುವ ಆ ದರ್ಮ್ಯಾನನ್ನು ಮಾರಣ ಹೋಮ ಮಾಡಿದರಾಯ್ತು.
ಯಾರು ನೀವು?
ನಾನು ಯಾರು ಅಂತ ಕೇಳ್ತಾ ಇದ್ದಲೇ ಚಿನ್ನ. ಕುರ್ ಕುರುಬರ ಹುಡುಗ Prashanth Gowda.
ಇರ್ಬೋದು, ಇಲ್ಲಿಗೆ ಬಂದ ಕೆಲಸ
ಬಂದ ಕೆಲಸ ನಿಂತು ನೋಡಿದರೆ ಕಣ್ಣಿಗೆ ಕಾಣದಷ್ಟು ಆಸ್ತಿ. ಒಂದು ದಿನ ಸುತ್ತಿದರು ಮುಗಿಯದಂತ ಸಾಮ್ರಾಜ್ಯ. ಇಷ್ಟೆಲ್ಲ ಇದ್ರು ನನ್ನ ಮನಸ್ಸಿಗೆ ನೆಮ್ಮದಿ ನೀಡುವ ನಿನ್ನಂತ ಹೆಣ್ಣಿಲ್ಲ ಚಿನ್ನ.
ನೋಡಿ, ಇದನ್ನೆಲ್ಲ ನನ್ನ ಮುಂದೆ ಯಾಕೆ ಹೇಳ್ತಾ ಇದ್ದೀರಾ?
ಅಷ್ಟು ತಿಳಿಯದಲೇ ಹೊತ್ತು ಹೆಣ್ಣೆ.
ನೀ ಹೂ ಅಂದ್ರೆ ಬಂಗಾರದ ಮಂಚ, ಬೆಳ್ಳಿಯ ಹಗ್ಗವಾಗಿ ನಮಗೆ ಸಾವಿರಾರು ಕೂಲಿ ಕೂಲಿ ಕರೆದಿರು ನನಗೆ ನೆಮ್ಮದಿ ಇಲ್ಲ. ಅದಕ್ಕಾಗಿ ನಿನ್ನನ್ನು ದಕ್ಕಿಸಿಕೊಳ್ಳಲು ಬಂದಿದ್ದೇನೆ.
ಲೋ ಸಾಹುಕಾರ, ನನ್ನ ಮುಂದೆ ಹೇಳುವ ಕೆಲಸ ಇದೇ ಏನು? ಲೇ ಸಾಹುಕಾರ, ನಿನ್ನ ಹಡಿಯೋಕೆ ಹೆಣ್ಣು ಬೇಕು, ತುತ್ತು ಮಾಡಿ ಉಣಿಸೋಕೆ ಹೆಣ್ಣು ಬೇಕು, ನಿನ್ನ ಮಂಚದ ಮೇಲೆ ಮಲಗೋಕೆ ಹೆಣ್ಣು ಬೇಕು. ಅದೇ ರೀತಿ ನಿನ್ನ ತಾಯಿ ಕೂಡ ಒಂದು ಹೆಣ್ಣಲ್ಲ, ಅವಳನ್ನು ಕರೆದುಕೊಂಡು ಮಂಚದ ಮೇಲೆ ಮಲಕೋ ಹೋಗು.
ಏ ನಿನ್ನ ಅಕ್ಕನ್ ಸೀತಾ, ಬಾಯಿ ಮುಚ್ಚು. ಬಡವನ ಹೆಂಡತಿಯಾಗಿ ಇಂಥ ಮಾತಾ? ಈ ನಿನ್ನ ಸುಖವನ್ನು ಅನುಭವಿಸದೆ ಬಿಡಲಾರೆ. ಅವನ್ ಯಾವನು ಬಂದು ತಡಿತಾನೆ ನಾನು ನೋಡ್ತೇನೆ. ತೊತ್ತು ಕೋಳಿಗೆ ಗತಿ ಇಲ್ಲದ ಬಡವನ ಹೆಂಡತಿ ನೀನು.
ಲೇ ಗೌಡ, ಒಬ್ಬ ಬಡವನ ಮನೆಯಲ್ಲಿ ಗಂಜಿ ಉಂಡರು ಸರಿ, ನಿಮ್ಮಂತ ಕಾಮಕ ಶ್ರೀಮಂತರಿಗೆ ಎಂದು ಸೆರಗು ಹಾಸುವುದಿಲ್ಲ ಈ ಹೆಣ್ಣು.
ಸಮಾಜ ಎಲ್ಲಿದೆ ನಿನ್ನ ಹಾಳು ಸಮಾಜ? ಪತಿಯೇ ಪರಮಾತ್ಮನೆಂದು ನಡೆದು ಹಿತ ಸಂಸ್ಕೃತಿಯನ್ನು ಮರೆತ ನಿನ್ನಂತ ಹೆಣ್ಣುಗಳೆಲ್ಲಿಲ್ಲ ಸೀತಾ.
ಲೇ ಮುಚ್ಚ ಬಾಯಿ ಹುಚ್ಚ ನಾಯಿ, ಈ ಭಾರತಾಂಬೆಯ ಮನೆಯಲ್ಲಿ ಹುಟ್ಟು ಒಂದು ಹೆಣ್ಣಿಗೆ ಈ ರೀತಿ ಮಾತನಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ಲವೇ ನಿನ್ನ ಹೇಸು ಜನ್ಮಕ್ಕೆ? ಏ
ನಾಚಿಕೆ,
ಲೇ, ನಮ್ಮಂತ ಗರತಿಯರು ಈ ಸಮಾಜದಲ್ಲಿ ಹೆಣ್ಣೆಂದು ಒಂದು ತಿಳಿದುಕೋ, ಇಲ್ಲದಿದ್ದರೆ ನನ್ನನ್ನು ಮುಟ್ಟಿದ್ರೆ ಸುಟ್ಟು ಬೂದಿಯಾಗಿ ಹೋಗುತ್ತ್ಯಾ? ಎಚ್ಚರದಿಂದ ಮಾತನಾಡು.
ಎಚ್ಚರ ಲೇ ಸೀತಾ, ಕೆಲಸಕ್ಕೆ ಬಾರದ ಮಾತುಗಳನ್ನು ಹೇಳಿ ಈ ನನ್ನ ಕಾಮ ತುಂಬಿದ ದೇಹಕ್ಕೆ ಹೊಳೆ ಎಂಡಬೇಡ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿ ಬರ್ತೀಯೋ ಅಥವಾ ಹೊತ್ತೊಯ್ದು ನಿನ್ನ ಶೀಲ ಹರಣ ಮಾಡ್ಲು?
ಲೇ ಗೌಡ, ನಾಲಿಗೆ ಬಿಗಿ ಹಿಡಿದು ಮಾತನಾಡು. ಬಡವರ ಮನೆಯ ಹೆಣ್ಣು ಮಕ್ಕಳೆಂದರೆ ತಿಪ್ಪೆಯಲ್ಲಿ ಬಿಸಾಕುವಂತ ತಿಳಿದಿದ್ಯಾ? ಈ ಘರತಿಯರ ನನ್ನಂತ ಈ ಸಮಾಜದಲ್ಲಿ ನಿನ್ನ ರಕ್ತ ತೊಳೆದು ನನ್ನ ಪಾದ ಕೆಳಗೆ ಅರ್ಪಿಸುತ್ತೇನೆ, ಎಚ್ಚರ.
ಗರತಿ ಗರತಿ ಎಂಬ ಮೂರಕ್ಷರದ ಶಬ್ದ ಮರೆತು ಬಾಳುವ ಈ ನಿನ್ನ ಕಲಿಯುಗದಲ್ಲಿ ಎಲ್ಲಿದೆ ಈ ನನ್ನ ಗರತಿಯ ಸಮಾಜ? ಗಂಡ ಮನೆಯಲ್ಲಿದ್ದರು ಮಿಂಡನೊಡನೆ ಸರಸವಾಡಿ ಕಾಮ ತೀರಿಸಿಕೊಂಡು ಬರುವ ಹೆಣ್ಣುಗಳೆಷ್ಟಿಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ. ಅಷ್ಟೇ ಅಲ್ಲ, ತವರ ಮನೆಯಲ್ಲಿ ಮತ್ತೊಬ್ಬನ ಜೊತೆ ಮಲಗಿ ಗಂಡನ ಮನೆಗೆ ಬಂದಾಗ ಅಣ್ಣ ಎಂದು ನಟನೆ ಮಾಡಿ ನಿನ್ನಂತ ಕೆಟ್ಟ ಹೆಣ್ಣುಗಳೆಷ್ಟಿಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ. ಸುಮ್ಮನೆ ಹಠ ಮಾಡದೆ ಬರ್ತೀಯೋ ಅಥವಾ ನಿನ್ನನ್ನು ಬೆತ್ತಲೆಯಾಗಿ ಮಾಡಿಬಿಡಲು? ಬಾರಲೇ ಬಾ.
ಏಯ್ ಚಾಂಡಲ, ಬಿಡು ನನ್ನ ಕೈಯನ್ನು.
ಸೀತಾ, ಬಿಡ್ಬೇಕಂತ ಹಿಡಿದಿಲ್ಲ ಚಿನ್ನ. ಅಡಿಯಿಂದ ಮುಡಿವರೆಗೆ ರತ್ನದ ಅರಳಿನಂತೆ ನಿನ್ನ ರೂಪವನ್ನು ಹೀರದೆ ಬಿಡುವುದಿಲ್ಲ ಈ ಪ್ರಶಾಂತ ಗೌಡ. ಬಾ ಚಿನ್ನ ಬಾ.
ಬೇಡಿ ಶ್ರೀಮಂತರೇ, ಬೇಡಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೀರಿ, ನನ್ನ ಶೀಲ ಮಾತ್ರ ಹಾಳು ಮಾಡಬೇಡಿ. ಈ ನನ್ನ ಶೀಲ ನನ್ನ ಗಂಡನಿಗೆ ಮಾತ್ರ ಮೀಸಲಿಟ್ಟಿದ್ದೇನೆ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ನಿಮ್ಮ ಕಾಲಿ.
ಮಣ್ಣಿನ ಮಡಿಕೆ, ನಿನ್ನ ಮಣ್ಣಿನ ಮಡಿಕೆ ಒಡೆದಾಗಲೇ ಈ ಪ್ರಶಾಂತ್ ಗೌಡನಿಗೆ ಶಾಂತಿ.
ಎಲ್ಲೋ ಗೌಡ, ಇನ್ನು ಹೇಳ್ತೀನಿ ಕೇಳೋ ಈ ನನ್ನ ಕೊನೆಯ ಮಾತನ್ನು. ಮೂರು ಹೊತ್ತು ಮೂರು ಮೂರು ವರ್ಷ ಸೂಳೆಯಾಗಿ ಬಾಳೋದಕ್ಕಿಂತ ಮೂರೇ ಮೂರೇ ನಿಮಿಷ ಗರತಿಯಾಗಿ ಬಾಳೋದೇ ಲೇಸು. ನನ್ನ ಶೀಲ ನನ್ನ ಪತಿದೇವರಿಗೆ ಮಾತ್ರ ಮೀಸಲು. ಲೇ, ಇದಕ್ಕೂ ಮೀರಿ ನನ್ನನ್ನು ಮುಟ್ಟಲು ಬಂದರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರ್ತವೆ. ಲೇ, ಯಾವತ್ತು ಯಾವತ್ತು ನಿನ್ನ ಕೆಟ್ಟ ಕೈಯಿಂದ ನನ್ನ ಮೈ ಮುಟ್ಟಿಸ್ಕೊಳ್ಳಲಾರೆ. ಅಯ್ಯೋ ಅಯ್ಯೋ,
ಓ, ಇವಳ ಅಕ್ಕನ್ ಸೀತೆ ಸತ್ತು ಹೋದಳು. ನಾನು ಇನ್ನೂ ಇಲ್ಲೇ ನಿಂತರೆ ಈ ಕೊಲೆ ಆಪಾದನೆ ನನ್ನ ಮೇಲೆ ಬರುತ್ತೆ. ನಾನಿನ್ನು ಬರ್ತೀನಿ.
ಓ ತಂದೆ ವಿಠಲೇಶ, ಈಗಲಾದರೂ ಸತ್ಯದಿಂದ ಹೋಗೋವರಿಗೆ ಸತ್ಯದ ದಾರಿ ತೋರಿಸು ತಂದೆ. ಇಲ್ಲಿ ಯಾರೋ ಹೆಣ್ಣು ಮಗಳು ನರಳಾಡುವ ಶಬ್ದ ಕೇಳಿ ಬರುತ್ತಿದೆ, ಯಾರಿರಬಹುದು?
ಅಯ್ಯೋ ಅಪ್ಪ, ಅಯ್ಯೋ
ಅಯ್ಯೋ ಅತ್ತಿಗೆ, ನೀವಾ? ಏನಾಗಿದೆ ಅತ್ತಿಗೆ ನಿಮಗೆ? ಮೊದಲು ಆಸ್ಪತ್ರೆಗೆ ಹೋಗೋಣ ಬನ್ನಿ ಅತ್ತಿಗೆ.
ಬೇಡಪ್ಪ ಬೇಡ. ನೋಡು, ನಾನಿನ್ನು ಬದುಕೋದಿಲ್ಲ ಮೈದ್ನ, ನಾನಿನ್ನು ಬದುಕೋದಿಲ್ಲ.
ಅತ್ತಿಗೆ, ಹುಟ್ಟುತ್ತಾ ತಂದೆ ತಾಯಿಗಳನ್ನು ಕಳೆದುಕೊಂಡೆ, ಬೆಳೆಯುತ್ತಾ ಅಣ್ಣ ತಮ್ಮಂದಿರನ್ನು ಕಳೆದುಕೊಂಡೆ, ಈಗ ನಿನ್ನಂತ ತಾಯಿಯನ್ನು ಕಳೆದುಕೊಂಡರೆ ಹೇಗೆ ಅತ್ತಿಗೆ, ಹೇಗೆ? ಈ ನಿನ್ನ ಸ್ಥಿತಿಗೆ ಕಾರಣ ಯಾರು ಹೇಳು ಅತ್ತಿಗೆ?
ಮೈದ್ನ, ನಾನಿನ್ನು ಬದುಕೋದಿಲ್ಲಪ್ಪ. ಈ ನನ್ನ ಸಾವಿಗೆ ಕಾರಣ ಬೇರೆ ಯಾರು ಇಲ್ಲಪ್ಪ, ಬೇರೆ ಯಾರು ಇಲ್ಲ. ಹಾಗಂತ ಈ ನಿನ್ನ ಅತ್ತಿಗೆ ಮಾತು ನಡೆಸಿಕೊಡ್ತೇನಪ್ಪ.
ಅತ್ತಿಗೆ, ಆ ನಿನ್ನ ಮಾತು ಯಾವುದಂತ ಹೇಳು ಅತ್ತಿಗೆ, ಹೇಳು.
ನೋಡಪ್ಪ, ಈ ನನ್ನ ಸಾವಿಗೆ ಕಾರಣ ಬೇರೆ ಯಾರು ಅಲ್ಲಪ್ಪ, ಅವನೇ.
ಅತ್ತಿಗೆ, ಇನ್ನೊಂದು ಮಾತು ಮಾತಾಡು ಅತ್ತಿಗೆ. ಈ ನಿನ್ನ ಕೊಲೆಗೆ ಕಾರಣ ಯಾರು ಹೇಳು ಅತ್ತಿಗೆ, ಹೇಳು. ಅಯ್ಯೋ ವಿಧಿಯೇ, ಇದೆಂತ ಕಠಿಣ ಪರಿಸ್ಥಿತಿ ತಂದೊಡ್ಡಿದೀಯಾ?
ಅಯ್ಯೋ ಅಮ್ಮ, ಸಂಕಟ.
ಅಮ್ಮ ಅಮ್ಮ ಅಮ್ಮ,
ಬಾರಪ್ಪ ಕುಮಾರ, ಮಾತನಾಡಿಸಪ್ಪ ಈ ನಿನ್ನ ತಾಯಿಯನ್ನು.
ಚಿಕ್ಕಪ್ಪ, ನನ್ನ ತಾಯಿಯನ್ನು ಕೊಲೆ ಮಾಡಿದಿ. ಯಾರು ಚಿಕ್ಕಪ್ಪ, ಯಾರು? ನಾನು ಈಗಲೇ ಹೋಗಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟು ಬರುತ್ತೇನೆ ಚಿಕ್ಕಪ್ಪ, ಕಂಪ್ಲೇಂಟ್ ಕೊಟ್ಟು ಬರುತ್ತೇನೆ.
ಬೇಡ ಕಂದ.
ಅಯ್ಯೋ ಅತ್ತಿಗೆ, ನಮ್ಮ ಮಗು ಕುಮಾರ ಕೂಡ ನನ್ನನ್ನು ಕೊಲೆಗಡಕ ಅಂತ ತಿಳಿದುಕೊಂಡ ಅತ್ತಿಗೆ, ತಿಳಿದುಕೊಂಡ. ಓ ತಂದೆ ವಿಠಲೇಶ, ತಾಯಿಯಂತೆ ಬೆಳೆಸಿದ ನನ್ನ ಅತ್ತಿಗೆ ಪ್ರಾಣ ತೆಗೆದುಕೊಂಡೆಯಾ? ಅಯ್ಯೋ ವಿಧಿ, ಅತ್ತಿಗೆ ಅತ್ತಿಗೆ ಮಾತನಾಡಮ್ಮ ಇಲ್ಲಿ ನಮ್ಮ ಇದು ನನ್ನ ಜೊತೆಗೆ. ಅಯ್ಯೋ ಅಯ್ಯೋ ಅತ್ತಿಗೆ, ತಂದೆ ತಾಯಿಯನ್ನು ಕೂಡ ಕಳೆದುಕೊಂಡೆ. ಗೌಡನ ಮಾತು ಕೇಳಿ ಅಣ್ಣ ತಮ್ಮಂದಿರು ಕೂಡ ಕಳೆದುಕೊಂಡೆ. ಈಗ ಮಗು ಕುಮಾರ ಕೂಡ ಕಂಪ್ಲೇಂಟ್ ಕೊಡಲು ಹೋಗಿದ್ದಾನೆ ಅತ್ತಿಗೆ, ಹೋಗಿದ್ದಾನೆ.
ಇದನ್ನು ಕೊಲೆ ಮಾಡಿದವರು ಯಾರು?
ಯಾರು ಗೊತ್ತಿಲ್ಲ ಸಾಹೇಬರೇ.
ನೋಡಿ ಸಾಹೇಬ್ರೆ, ಇವನೇ ನಮ್ಮ ತಾಯಿಯನ್ನು ಕೊಲೆ ಮಾಡಿದ ಪಾಪಿ. ಸುಳ್ಳು ಹೇಳುತ್ತಿದ್ದಾನೆ ಸಾಹೇಬ್ರೆ, ಸುಳ್ಳು ಹೇಳುತ್ತಿದ್ದಾನೆ. ಬಿಸಿ ಅವನನ್ನು ಅರೆಸ್ಟ್ ಮಾಡಿ.
ಇಲ್ಲ ಅತ್ತಿಗೆ, ಇಲ್ಲ ಸಾಹೇಬರೇ, ಇಲ್ಲ. ಈ ನನ್ನ ಅತ್ತಿಗೆಯನ್ನು ನಾನು ಕೊಲೆ ಮಾಡಿಲ್ಲ ಸಾಹೇಬರೇ, ನಾನು ಕೊಲೆ ಮಾಡಿಲ್ಲ.